ಫಲಿತಾಂಶ ಬಂದಿದೆ. ಸೋಲ್ ಏನಕ್ಕೆ ಸೋಲಾಗಿದೆ ಸಾಕಷ್ಟು ಚರ್ಚೆ.
ಸರ್, ಚುನಾವಣೆ ಅಂತ ಹೇಳಿದ ಮೇಲೆ ಸೋಲು ಗೆಲುವು ಇದ್ದೇ ಇರುತ್ತೆ. ಆದರೆ ಸ್ವಲ್ಪ ಅಂತರ ಜಾಸ್ತಿ ಆಗಿದೆ. ಈಗೇನು ನಾವು ಯಾವುದೇ ತಯಾರಿ ಇರಲಿಲ್ಲ. ನಾವು ಲೋಕಸಭೆಗೆ ಕುಮಾರಣ್ಣವರು ಕೇಂದ್ರದ ಹೈಕಮಾಂಡ್ ಸೂಚನೆ ಮೇರೆಗೆ ಹೋದ್ಮೇಲೆ ನಾವು ಯಾವುದೇ ತಯಾರಿಯನ್ನ ಆ ಭಾಗದಲ್ಲಿ ಮಾಡಿರಲಿಲ್ಲ. ನಮ್ಮೆಲ್ಲರ ಉದ್ದೇಶ ಈಗಿನ ಕಾಂಗ್ರೆಸ್ ಅಭ್ಯರ್ಥಿ ಯಾರಿದ್ದಾರೆ ಅವರೇ ಎನ್ ಡಿ ಎ ಅಭ್ಯರ್ಥಿ ಆಗ್ತಾರೆ ಅಂತೇಳಿ ಅವ್ರು ತಯಾರಿ ಮಾಡ್ಕೊಂಡಿದ್ದಾರೆ ಅನ್ನೋದಿತ್ತು. ಬದಲಾದಂತ ಪರಿಸ್ಥಿತಿನಲ್ಲಿ ಯಾವಾಗ ಅವ್ರು ಕಾಂಗ್ರೆಸ್ ಅಭ್ಯರ್ಥಿ ಆದ್ರು ಅನಿವಾರ್ಯವಾಗಿ ಇಷ್ಟ ಇಲ್ಲದೆ ಇದ್ರು ಕೂಡ Nikhil Kumaraswamy ಅವ್ರನ್ನ ಆ ಭಾಗದ ಮುಖಂಡರುಗಳು ಒಮ್ಮತದ ಅಭಿಪ್ರಾಯಕ್ಕೆ ಬರದೇ ಇರೋದ್ರಿಂದ ಅವರಲ್ಲಿ ನಾವು ಜೈಮುತ್ತು ಅಂತೇಳಿ ಇನ್ನು ಒಂದ್ ಎರಡು ಮೂರು ಜನದ ಹೆಸರಿತ್ತು. ಅವರೆಲ್ಲರೂ ಸೇರಿ ಕುಮಾರಣ್ಣರವ್ರಿಗೆ ಒತ್ತಾಯ ಹಾಕಿದ ನಂತರ ಕೊನೆಯ ಕ್ಷಣದಲ್ಲಿ Nikhil Kumaraswamy ಅವ್ರನ್ನ ಅಭ್ಯರ್ಥಿಯಾಗಿ ಅವ್ರಿಗೆ ಇಷ್ಟ ಇಲ್ಲದೆ ಇದ್ರು ಕೂಡ ಮಾಡ್ಬೇಕಾಯ್ತು. ಈಗ ಅಭ್ಯರ್ಥಿನ ಆ ಸಂದರ್ಭದಲ್ಲಿ ನಾವು ಹಾಕ್ತಾ ಇದ್ರೆ ಅಯ್ಯೋ ಚುನಾವಣೆ ಕಷ್ಟ, ಅದಕ್ಕೋಸ್ಕರ Nikhil Kumaraswamy ಅವರು ನಿಲ್ಲಿಲ್ಲ ಅಂತ. ನಮಗೆ ಕಾರ್ಯಕರ್ತರು ಎಲ್ಲರ ಒತ್ತಡದ ಮೇಲೆ ಫೈಟ್ ಮಾಡಬೇಕು ಅಂದ್ರೆ Nikhil Kumaraswamy ಅವರು ಆಗ್ಬೇಕು ಅಂತ ಹೇಳಿ ಎಲ್ಲರೂ ತೀರ್ಮಾನ ತಗೊಂಡಾಗ Nikhil Kumaraswamy ಅವರು ಅನಿವಾರ್ಯವಾಗಿ ಪಕ್ಷದ ಉಳಿಗೋಸ್ಕರ ಒಪ್ಕೊಂಡ ನಂತರ ಅಯ್ಯೋ ಅವ್ರ ಕುಟುಂಬದಲ್ಲೇ ನಿಖಿಲ್ ಅವ್ರನ್ನ ಕೊಡ್ಬೇಕು ಅನ್ನೋ ಕಾರಣಕ್ಕೆ ಈ ಅಭ್ಯರ್ಥಿಗೆ ಕೊಟ್ರು ಅಂತೇಳಿ ಅಪಪ್ರಚಾರ ಮಾಡ್ತಾರೆ. ಯಾವ ರೀತಿ ಇದನ್ನ ನಾವು ಕೆಲವ್ರಿಗೆ ಮಂದಟ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ನಾನು ಹಿಂದೆನೂ ಬಹಳಷ್ಟು ಸಾರಿ ಹೇಳಿದ್ದೀನಿ, ಈ ಸಾರಿ ಮಂಡ್ಯದಲ್ಲಿ ಸ್ಪರ್ಧೆ ಮಾಡಿದ್ದು ಅವರ ಅನುಮತಿ ಮೇಲೆ ಕೊಟ್ಟರು ಕೊಟ್ಟರು. ಆಗ ಅದು ಅನುಕಂಪದ ಅಲೆನಲ್ಲಿ ಐದೂವರೆ ಲಕ್ಷ ಮತ ತಗೊಂಡ್ರು, ಬಟ್ ಗೆಲ್ಲಿಲ್ಲ. ಇನ್ನು ರಾಮನಗರದ ಗೊತ್ತಿದೆ, ಲುಲ್ಲು ಕೂಪನ್ನು ಗ್ಯಾರಂಟಿ ಚುನಾವಣೆ. ಬಟ್ ಇಲ್ಲಿ ಚುನಾವಣೆ ಏರುಪೇರು ಆಗುತ್ತೆ ಅನ್ನುವಂಥದ್ದು ಅನೇಕ ಮುಖಂಡರುಗಳಿಗೆ ಗೊತ್ತಿರುವಂಥ ವಿಚಾರ. ಬಟ್ ಒಂದು ಸಮಾಜ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾವಿರ ಓಟು, ಇಪ್ಪತ್ತು ಸಾವಿರ ಓಟು ಒಂದೇ ಸೈಡು ಆದಾಗ ನಾವು ಕೂಡ ನಿರೀಕ್ಷೆಯನ್ನು ಮಾಡಿರಲಿಲ್ಲ. ಹಾಗಾಗಿ ಚುನಾವಣೆ ಜನರ ತೀರ್ಪು.